ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಮಳೆಗಾಲದಲ್ಲಿ ಯಾವತ್ತಾದರೂ ಬೀಚಿಗೆ ಬಂದಿದ್ದೀರಾ? ಏನಿಲ್ಲ, ಒಂದು 2 ವಾರದಿಂದ ಕಂಟಿನ್ಯೂಸ್ ಮಳೆ ಬೀಳ್ತಾ ಇದೆ ಊರಲ್ಲಿ. ಅದೇ ರೀತಿಯಲ್ಲಿ ಮನೇಲಿದ್ದಂತೂ ಸಿಕ್ಕಾಪಟ್ಟೆ ಬೋರ್ ಬರುತ್ತೆ ಅಂತ ಇವಾಗ ಎದ್ಕೊಂಡು ಬೀಚಿಗೆ ಬಂದಿದ್ದೀನಿ. ನೀವು ಸೌಂಡ್ ಕೂಡ ಕೇಳ್ಬೋದು ಯಾವ ರೀತಿಯಾಗಿದೆ ಅಂತ. ಇಲ್ಲಿ ನಿಮಗೆ ಬೀಚ್ ಕೂಡ ಕಾಣಿಸ್ತೀನಿ, ತಡೀರಿ. ಇಲ್ಲಿ ನೋಡಿ, ಇದು nadibag beach ankola. ಇವತ್ತು ಸಂಡೇ ಬೇರೆ, ಯಾರೂ ಇಲ್ಲ. ಓ ಅಲ್ಲಿ ನೋಡಿ, ಇಬ್ರಿದ್ದಾರೆ, ವಿಡಿಯೋ ಮಾಡ್ತಾ ಇದ್ದಾರೆ. ಅವ್ರು ಅವ್ರ ಕೆಲಸ ಮಾಡ್ಕೊಳ್ಳಿ, ನಾನು ನನ್ನ ಕೆಲಸ ಮಾಡೋಣ. ಇಂಥ ಟೈಮಲ್ಲಿ ನೀರತ್ರ ಜಾಸ್ತಿ ಹೋಗಬಾರ್ದು. ಯಾವಾಗಲೂ ನದಿಬಾಗು ಮಳೆಗಾಲದ ಟೈಮ್ದಲ್ಲಿ ಸಿಕ್ಕಾಪಟ್ಟೆ ಚೇಂಜ್ ಕಾಣುತ್ತೆ ನೋಡಿ. ಆ ಕಲ್ಲೆಲ್ಲ ಇವಾಗ ಡಿಫ್ರೆಂಟಾಗಿ ಕಾಣ್ತಾ ಇದೆ. ಅಲ್ಲಿ ಅಷ್ಟು ತನಕೆಲ್ಲ ಕಲ್ಲೇ ಕಲ್ಲು ಕಾಣ್ತಾ ಇದೆ, ಇಲ್ಲಾಂದ್ರೆ ಇಲ್ತೆಲ್ಲ ರೀತಿನೇ ಇರ್ತಾ ಇತ್ತು. ನೋಡಿ, ಅಲ್ಲೂ ಕೂಡ ಕಲ್ಲು ಕಾಣ್ತಾ ಇದೆ ಆ ಜಾಗದಲ್ಲಿ. ಕಡೆ ಬಂದಿದ್ದಾಯಿತು, ಇವಾಗ ಮತ್ತೊಂದು ಕಡೆ ಹೋಗ್ಲಿಕ್ಕೆ ಟ್ರೈ ಮಾಡ್ತೀನಿ. ಬೈಕ್ ತಗೊಂಡು ಹೋಗುವ ಅಂತಿದ್ದೆ, ಬಟ್ ಇಲ್ಲಿ ಅವಸ್ಥೆ ನೋಡಿದರೆ ನೋಡಿ, ಎಲ್ಲ ಕೆಸರುಗುಂಡಿ. ಅದಕ್ಕೆ ಬೈಕ್ ತಗೊಂಡು ಹೋಗ್ತಾ ಇಲ್ಲ, ಆರಾಮಾಗಿ ನಡ್ಕೊಂಡೆ ಹೋಗುವ ಅಂತ. ಅಪ್ಪ, ಬೈಕ್ ಏನಾದರೂ ತಗೊಂಡು ಬಂದಿದ್ರೆ ಇಲ್ಲಿ ಅವಸ್ಥೆ ಬ್ಯಾಡಾಗಿ ಹೋಗ್ತಿತ್ತೇನೋ. ಫುಲ್ ಇಲ್ಲೂ ಕೂಡ ಗುಡ್ಡ ಕುಸ್ತಿರೋ ಥರನೇ ಕಾಣ್ತಾ ಇದೆ ನೋಡಿ, ಕಾಣ್ಬೋದು. ಅಂದಾಗೆ ಆರಾಮಾಗಿ ನಡ್ಕೊಂಡು ಹೋಗ್ಬೋದು. ಬೈಕ್ ತಗೊಂಡ್ಬಂದ್ರು ನಡೀತಿತ್ತು, ಅಷ್ಟೇನು ಇದನ್ನಿಸ್ತಾ ಇಲ್ಲ. ಬಟ್ ವಾಕಿಂಗ್ ಮಾಡೋದೇ ಬೆಟರ್. ಇಲ್ಲೇ ಇದೆ. ವಾಯ್ಸ್ ನೋಡಿ ಯಾವ ರೀತಿ ಬರ್ತಾ ಇದೆ, ಅಲೆಗಳ ಶಬ್ದ. ಓ ಓ, ಅಲ್ಲಿ ನೋಡಿ ಯಾವ ರೀತಿ ಅಲೆಗಳು. ನೋಡೋದಲ್ಲಲ್ಲ, ಇಂಥ ಮಳೆನಲ್ಲೂ ಜನರಿದ್ದಾರಲ್ಲಿ.
ಕೆಲವೊಬ್ರು ಮೀನು ಹಿಡಿತಿದ್ದಾರೆ, ಇನ್ನು ಕೆಲವೊಬ್ರು ವ್ಯೂ ನೋಡ್ತಾ ಇದ್ದಾರೆ, ಇನ್ನು ಕೆಲವೊಬ್ರು ನಂತರ ವಿಡಿಯೋ ಮಾಡ್ತಾ ಇದ್ದಾರೆ, ಇನ್ನು ಕೆಲವರು ನಂತರ ವಿಡಿಯೋ ಮಾಡ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಮಳೆ ಇದೆ, ಹೆವಿ ಅಂದರೆ ಹೆವಿ ರೈನಿಂಗ್. ಅದೇನೋ ಏನಪ್ಪ, ಇಂಥ ಟೈಮಲ್ಲೂ ಕೂಡ ಬೀಚಿಗೆ ಬರೋದು ಒಂಥರ ಮಜಾ. ಇದೇ ರೀತಿ ಮಳೆ ಏನಾದರೂ ಕಂಟಿನ್ಯೂ ಆದರೆ ನೆಕ್ಸ್ಟ್ ಮತ್ತೊಂದು ಬೀಚಿಗಾದರೂ ಹೋಗ್ಲಿಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ. Till then take care, bye bye.